ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ವೃತ್ತಿಯಲ್ಲಿ ತೊಡಗಿರುವ ಕುಟುಂಬಗಳ ಸದಸ್ಯರ ಸಂಖ್ಯೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಸಮೀಕ್ಷೆ ಆರಂಭವಾಗಿದ್ದು, ರಾಷ್ಟ್ರೀಯ ಸಫಾಯಿ ಕರ್ಮಚಾರಿಗಳ ನಾಯಕ ಐಪಿಡಿ ಸಾಲಪ್ಪ ಅವರು ಕುಲ ಬಾಂಧವರು ಸ್ವಾಭಿಮಾನಕ್ಕಾಗಿ ಅರುಂಧತಿಯಾರ್ ಜಾತಿಗೆ ಸೇರಿದವರೆಂದು ಸಮೀಕ್ಷೆ ಸಂದರ್ಭ ತಿಳಿಸುವಂತೆ ಅಖಿಲ ಕರ್ನಾಟಕ ಅರುಂಧತಿಯಾರ್ ಮಹಾಸಭಾದ ರಾಜ್ಯಾಧ್ಯಕ್ಷ ಆರ್.ಕೃಷ್ಣ ಮನವಿ ಮಾಡಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಹಾಗೂ ಆದಿ ದ್ರಾವಿಡ ಸಮುದಾಯ ಅರುಂಧತಿಯಾರ್ ಜಾತಿಗೆ ಸೇರಿದೆ. ಇವರು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ವೃತ್ತಿಯಲ್ಲಿ ತೊಡಗಿದ್ದು ಜೀವನ ನಿರ್ವಹಣೆಗೆ ಕಷ್ಟವಾಗಿದೆ. ಈ ಹಿಂದೆ ಮಾಡಿದ ಸಮೀಕ್ಷೆ ಕಾರ್ಯದ ಮಾಹಿತಿ ಸರಿಯಾಗಿ ಗೊತ್ತಿಲ್ಲದ ಅವಕಾಶ ವಂಚಿತರಾಗಿರುವುದರಿಂದ ಹಲವು ಯೋಜನೆಗಳನ್ನು ಕೈತಪ್ಪಿಸಿಕೊಂಡಿದೆ. ಶಿಕ್ಷಣ ಮತ್ತು ಆರೋಗ್ಯ ಸೇವೆಯು ಸಮರ್ಪಕವಾಗಿ ನಮಗೆ ಸಿಗುತ್ತಿಲ್ಲ. ಎಲ್ಲರಿಂದಲೂ ನಾವು ವಂಚಿತರಾಗುತ್ತಿದ್ದೇವೆ. ಆದ್ದರಿಂದ ಈಗಾಗಲೇ ಆರಂಭವಾಗಿರುವ ಸಮೀಕ್ಷೆಯಲ್ಲಿ ಅರುಂಧತಿಯಾರ್ ಜಾತಿಗೆ ಸೇರಿದವರೆಂದು ವರಿಸುವಂತಾಗಬೇಕು ಎಂದು ಹೇಳಿದರು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಕುಟುಂಬದವರೆಂದು ಪರಿಗಣಿಸುವ ಮೂಲಕ ನಮಗೆ ಸಿಗಬೇಕಾದ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು. ಗ್ರಾಮೀಣ ಭಾಗದಲ್ಲಿ ಅಗತ್ಯ ದಾಖಲೆಗಳನ್ನು ನೀಡುವುದಕ್ಕಾಗಿ ಅವರಿಗೆ ಅವಕಾಶ ನೀಡಬೇಕು. ಪೌರ ಕಾರ್ಮಿಕರಿಗೆ ಶೇಕಡ ಮೂರರಷ್ಟು ಒಳ ಮೀಸಲಾತಿ ನೀಡಬೇಕು. ಪರಿಶಿಷ್ಟ ಜಾತಿಗೆ ಸೇರಿದ ನಮಗೆ ಅರುಂಧತಿಯಾರ್ ಎಂಬ ಜಾತಿಯ ದೃಢೀಕರಣ ಪತ್ರ ನೀಡಲು ಸರ್ಕಾರ ಆದೇಶ ನೀಡಬೇಕು ಎಂದು ಒತ್ತಾಯಿಸಿದರು.
ಪತ್ರಿಕಾಗೋಷ್ಠಿ ಪ್ರಾರಂಭ ಮಾಡ್ತಾ ಇದ್ದೀವಿ. ನಾವು ಈ ಪತ್ರಿಕಾಗೋಷ್ಠಿ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ದಯಮಾಡಿ ಪತ್ರಕರ್ತರಾದ ತಮಗೆ ಕೈ ಮುಗಿದು ನಾನು ಕೇಳ್ಕೊಳ್ಳೋದು, ಸ್ವತಂತ್ರ ಬಂದು ಎಪ್ಪತ್ತ ಎಂಟು ವರ್ಷಗಳಾದರೂ ಸಹ ಪೌರ ಕಾರ್ಮಿಕರಿಗೆ, ಸಫಾಯಿ ಕರ್ಮಚಾರಿಗಳಿಗೆ ಮತ್ತು ಮ್ಯಾನಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಯಾವುದೇ ರೀತಿ ಶಿಕ್ಷಣದಿಂದಾಗಲಿ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವಿಚಾರದಲ್ಲಿ ನಮಗೆ ಸರ್ಕಾರ ಸೌಲಭ್ಯದಿಂದ ಅವಕಾಶ ವಂಚಿತರಾಗಿ ಇನ್ನೂ ನಾವು ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರ ಕಾರ್ಮಿಕರಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಇದುವರೆಗೂ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ. ಸಾಮಾಜಿಕ ನ್ಯಾಯ ಸಿಗೋಕ್ಕೋಸ್ಕರನೇ ನ್ಯಾಯಮೂರ್ತಿ ಎ ಜೆ ಸದಾಶಿವ, ಇದು ನ್ಯಾಯಮೂರ್ತಿ ಎ ಜೆ ಸದಾಶಿವ ವರದಿ ಇದ್ದಾಗ ಎರಡು ಸಾವಿರದ ಹತ್ತರಲ್ಲಿ ನಾವು ಒಳ ಮೀಸಲಾತಿ ವಿಚಾರವಾಗಿ ಏನು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರು ಒಳ ಮೀಸಲಾತಿಗಾಗಿ ಉಪಜಾತಿನ ಅರುಂಧತಿಯರಂತ ಘೋಷಣೆ ಮಾಡಿ ಎಲ್ಲ ಸಮೀಕ್ಷೆಯಲ್ಲಿ ಬರ್ಸಿದ್ದು ಆವಾಗಲೂ ಜಾತಿ ಗಣತಿಲಿ. ಮತ್ತೆ ಈ ಸಲನೂ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಮುಖಾಂತರ ಇವತ್ತು ಒಳ ಮೀಸಲಾತಿನ ಜಾರಿಗೆ ಮಾಡಬೇಕು ಅಂತ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದಂತೆ ರಾಜ್ಯ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇಂದು ನಾಗಮೋಹನ್ ದಾಸ್ ಆಯೋಗದ ಏಕಸದಸ್ಯ ಪೀಠ ರಚನೆ ಮಾಡಿ ಇವತ್ತು ಏಪ್ರಿಲ್ ಐದರಿಂದ ಮನೆ ಮನೆಗೆ ಜಾತಿ ಗಣತಿ ಮಾಡಕ್ಕೆ ಬರ್ತಾ ಇದೆ. ಆ ಜಾತಿ ಗಣತಿ ಮಾಡಕ್ಕೆ ಬಂದಾಗ ನಮ್ಮ ಸಮುದಾಯದ ಎಲ್ಲ ಸಮುದಾಯದವರು ಆದಿ ದ್ರಾವಿಡ ಅಂತ ಏನು ಸರ್ಟಿಫಿಕೇಟ್ ತಗೊಂಡಿದ್ದೀವೋ, ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಎಲ್ಲರೂ ದಯವಿಟ್ಟು ಒಳ ಮೀಸಲಾತಿಗಾಗಿ, ಒಳ ಮೀಸಲಾತಿ ಪಡೆಯೋ ಉದ್ದೇಶಕ್ಕಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕಕ್ಕೆ ಉಪಜಾತಿಯಾಗಿ ಅರುಂಧತಿಯರಂತ ಜಾತಿ ಗಣತಿ ಮಾಡೋ ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿ ನೀಡಬೇಕಂತ ನಾನು ಪೌರಕಾರ್ಮಿಕ ಬಂಧುಗಳಲ್ಲಿ, ಮಡಿಕೇರಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಮುದಾಯದ ಕುಲಬಾಂಧವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಬಂಧುಗಳೇ, ನಮ್ಮ ಅರುಂಧತಿಯರ ಸಂಘಟನೆ ಅಂದರೆ ಒಂದು ಇತಿಹಾಸವುಳ್ಳ ಒಂದು ಸಮುದಾಯ. ಇತಿಹಾಸ ಅಂದರೆ ನಾನ್ನೂರು ವರ್ಷದ ಇತಿಹಾಸ ಇದೆ ಈ ಅರುಂಧತಿಯರ ಸಮುದಾಯಕ್ಕೆ. ನಾನ್ನೂರು ವರ್ಷದ ಇತಿಹಾಸ ಇರೋದ್ರಿಂದ ನಾವು ರಾಜರ ಮಹಾರಾಜರ ಕಾಲದಲ್ಲಿ ನಾವು ಸೇನಾಧಿಪತಿಗಳಾಗಿ ಸೇವೆ ಮಾಡಿದಂಥ ಅರುಂಧತಿಯರ ಸಮುದಾಯದ ಕುಲ ಬಾಂಧವರು ಕೆಲವು ದಿನಗಳಲ್ಲಿ ಈ ಇತಿಹಾಸನ ಮರೆಮಾಚಿದ್ದ ಮರೆಮಾಚಿತ್ತು. ಎರಡು ಸಾವಿರದ ಐದರಿಂದ ಈ ಇತಿಹಾಸನ ನಾವು ಪ್ರಚಾರ ಮಾಡಿ ಇವತ್ತು ಆ ಅರುಂಧತಿಯರ್ ಅನ್ನೋದನ್ನ ನಾವು ಈಗ ಕರ್ನಾಟಕ ರಾಜ್ಯ ಎಲ್ಲ ಜಿಲ್ಲೆಯಲ್ಲೂ ಬರೆಸ್ತಾ ಇದ್ದೀವಿ. ಇಲ್ಲೂ ಸಹ ಮಡಿಕೇರಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕುಲಬಾಂಧವರು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ, ಪುರಸಭೆ, ನಗರಸಭೆ, ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ಸರ್ಕಾರದ ಇತರ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸ್ವಚ್ಛತಾಕಾರರು ಎಲ್ಲರೂ ದಯಮಾಡಿ ಜಾತಿ ಸಮೀಕ್ಷೆಗೆ ಬರುವಾಗ ಅರುಂಧತಿಯರನ್ನ ಉಪಜಾತಿನ ಬರೆಸಬೇಕು, ಒಳ ಮೀಸಲಾತಿ ಪಡಿಬೇಕು, ಮಕ್ಕಳ ಭವಿಷ್ಯ ರೂಪಿಸ್ಬೇಕಂತ ನಾನು ಸಂಘಟನೆ ವತಿಯಿಂದ ತಮ್ಮೆಲ್ಲರೂ ಕೈ ಮುಗಿದು ಕೋರ್ಕೊಳ್ತೇನೆ.